ಇವತ್ತಿನದು ವಿಶೇಷ left right and centre. Dharmasthala ಮತ್ತೆ ಸುದ್ದಿಯಲ್ಲಿದೆ. ಧರ್ಮಸ್ಥಳದಲ್ಲಿ ಈ ಮುಂಚೆ ಸ್ವಚ್ಛತಾ ಕಾರ್ಮಿಕನಾಗಿ ಕೆಲಸ ಮಾಡ್ತಾ ಇದ್ದೆ ಅಂತ ಹೇಳಿಕೊಳ್ಳುವ ಒಬ್ಬ ವ್ಯಕ್ತಿ ನೂರಾರು ಶವಗಳನ್ನು ನಾನು ಹೂತು ಹಾಕಿದ್ದೀನಿ, ಅವುಗಳ ಪೈಕಿ ಕೆಲವು ಯುವತಿಯರದ್ದಿತ್ತು, ಅತ್ಯಾಚಾರಕ್ಕೊಳಗಾದಂತೆ ಇತ್ತು ಅನ್ನುವ ಹೇಳಿಕೆಯನ್ನು ಕೊಟ್ಟಿದ್ದಾನೆ ಪೊಲೀಸರ ಎದುರುಗಡೆ, ನ್ಯಾಯಾಧೀಶರ ಎದುರುಗಡೆ. ದೊಡ್ಡ ಮಟ್ಟದಲ್ಲಿ ಚರ್ಚೆಯಾಗ್ತಾ ಇದೆ. ಸೌಜನ್ಯ ಕೇಸ್ನಿಂದಾಗಿ ಸುದ್ದಿಯಾದ ಧರ್ಮಸ್ಥಳದಲ್ಲಿ ಈಗ ಮತ್ತೊಂದು ವಿವಾದದ ಸುದ್ದಿ. ಧರ್ಮಸ್ಥಳದಲ್ಲಿ ಈ ಮೊದಲು ಸ್ವಚ್ಛತಾ ಕಾರ್ಮಿಕನಾಗಿ ಕೆಲಸ ಮಾಡ್ತಿದ್ದೆ ಅಂತ ಹೇಳಿಕೊಳ್ತಾ ಇರುವ ಒಬ್ಬ ವ್ಯಕ್ತಿ ನಾನು ನೂರಾರು ಶವಗಳನ್ನ ಹೂತಾಕಿದ್ದೀನಿ ಅಂತಿದ್ದಾನೆ. 1998ರಿಂದ 2014ರ ಮಧ್ಯದಲ್ಲಿ, 2014ರ ತನಕ ಹೆಣಗಳನ್ನ ಹೂತವನು ಈಗ ಯಾಕೆ ಬಂದ ಅಂದ್ರೆ ನನಗೆ ಪಶ್ಚಾತ್ತಾಪ ಆಗ್ತಿದೆ ಅಂತಿದ್ದಾನೆ ಆತ. ಇಡೀ ಘಟನೆಯನ್ನ ಆಸ್ it is ಹೇಳ್ತೀವಿ, ಏನು ನಿಷ್ಕರ್ಷೆಗೆ ಬರಬಹುದು ಅನ್ನೋದನ್ನ ನೀವು ಯೋಚನೆ ಮಾಡಿ. 1998ರಿಂದ 2014ರ ತನಕ ಅಂತಾನೆ. ನನ್ನನ್ನು ಕರ್ಕೊಂಡು ಹೋದ್ರೆ ಶವ ಹೂತಿರುವ ಜಾಗಗಳನ್ನು ತೋರಿಸ್ತೀನಿ ಅಂತಾನೆ. ಈ ವಿಷಯ ಹೊರಗೆ ಬಂದದ್ದೇ ಒಂದು ವಿಚಿತ್ರ ರೀತಿಯಲ್ಲಿ. ಈ ವ್ಯಕ್ತಿಯ ಬಗೆಗಿನ ವಿಷಯ ಹೊರಗೆ ಬಂದದ್ದು ಒಂದು ವಿಚಿತ್ರ ರೀತಿಯಲ್ಲಿ.
ಇಬ್ಬರು ಅಡ್ವೊಕೇಟ್ಗಳ ಲೆಟರ್ ಹೆಡ್ನಲ್ಲಿನ ಪತ್ರ ಒಂದು ವೈರಲ್ ಆಗುತ್ತೆ. ಈ ವ್ಯಕ್ತಿ ಬರುವುದಕ್ಕಿಂತ ಮುಂಚೆ, ಈ ವ್ಯಕ್ತಿ ಕಾಣಿಸಿಕೊಳ್ಳುವುದಕ್ಕಿಂತ ಮುಂಚೆ ಇಬ್ಬರು ವಕೀಲರುಗಳ, ಓಜಸ್ವಿ ಗೌಡ ಮತ್ತು ಸಚಿನ್ ದೇಶಪಾಂಡೆ, ಇಬ್ಬರು ವಕೀಲರ ಲೆಟರ್ ಹೆಡ್ನಲ್ಲಿನ ಪತ್ರ ಒಂದು ವೈರಲ್ ಆಗುತ್ತೆ. ಹೀಗೊಬ್ಬ ವ್ಯಕ್ತಿ ಹೇಳೋದಕ್ಕೆ ತಯಾರಾಗಿದ್ದಾನೆ ಅಂತ. ಜೂನ್ 22ರ ಡೇಟ್ ಇದ್ದಂಥ ಪತ್ರ ಇದು ರಾಜ್ಯದಾದ್ಯಂತ ವೈರಲ್ ಆಗುತ್ತೆ, ಸಂಚಲನ ಸೃಷ್ಟಿ ಮಾಡುತ್ತೆ. ಶವಗಳನ್ನು ಹೂತು ಹಾಕಿರುವ ವ್ಯಕ್ತಿ ಶರಣಾಗತಿಗೆ ತಯಾರಾಗಿದ್ದಾನೆ ಅಂತ ಬೆಂಗಳೂರಿನ ವಕೀಲರು ಜೂನ್ 22ನೇ ತಾರೀಕಿ ಪತ್ರ ವೈರಲ್ ಆಗುತ್ತೆ. ಧರ್ಮಸ್ಥಳ ಗ್ರಾಮದಲ್ಲಿ ನಡೆದಿರುವ ಹಲವಾರು ಹತ್ಯೆ ಮತ್ತು ಹೆಣ್ಣು ಮಕ್ಕಳ ಮೇಲಿನ ಅತ್ಯಾಚಾರ ಮತ್ತು ಕೊಲೆಗಳನ್ನ ಮುಚ್ಚಿ ಹಾಕುವ ಸಲುವಾಗಿ ಮೃತದೇಹಗಳನ್ನು ಹೂತು ಹಾಕಿದ್ದ ವ್ಯಕ್ತಿಯೊಬ್ಬ ತನ್ನ ಪಾಪ ಪ್ರಜ್ಞೆಯನ್ನ ಪರಿಹರಿಸಿಕೊಳ್ಳಲು ಧರ್ಮಸ್ಥಳ ಪೊಲೀಸ್ ಠಾಣೆಗೆ ಕೂಡಲೇ ಹಾಜರಾಗಿ ಶರಣಾಗುವ ನಿರ್ಧಾರ ಮಾಡಿರುತ್ತಾನೆ ಮತ್ತು ತಾನು ಹೂತು ಹಾಕಿರುವ ಮೃತದೇಹಗಳನ್ನು ಪೊಲೀಸರ ಸಮ್ಮುಖದಲ್ಲಿ ಹೊರತೆಗೆಯುವ ನಿರ್ಧಾರ ಮಾಡಿರುತ್ತಾನೆ. ಇತ್ತೀಚೆಗೆ ಹೊರತೆಗೆದ ಕಳೆ ಬರಹವೊಂದನ್ನ ಪೊಲೀಸರಿಗೆ ಒಪ್ಪಿಸುವುದಾಗಿ ಹೇಳಿದ್ದಾನೆ. ಇದು ಸಾರ್ವಜನಿಕರ ಮಾಹಿತಿಗೆ ಅಂತ ಇದೆ ಪತ್ರದಲ್ಲಿ. ಓಜಸ್ವಿ ಗೌಡ ಮತ್ತು ಸಚಿನ್ ದೇಶಪಾಂಡೆ ಸಹಿ. ಅದರ ಜೊತೆಗೆ ಒಂದು ವಿಡಿಯೋ ಬರುತ್ತೆ. ವಿಡಿಯೋ ಎಲ್ಲಿ ಎದ್ದು ಯಾವತ್ತು ಶೂಟ್ ಆಗಿರೋದು ಅನ್ನೋದು ಗೊತ್ತಿಲ್ಲ, ಎಲ್ಲಿ ಶೂಟ್ ಆಗಿದೆ ಅನ್ನೋದು ಗೊತ್ತಿಲ್ಲ. ಅದರಲ್ಲಿನ ದೃಶ್ಯಗಳನ್ನು ನೋಡ್ತಾ ಇದ್ರೆ ಯಾವುದೋ ಕಾಡು ಅಂತ ಅನ್ಸುತ್ತೆ. ಅಲ್ಲಿ ಒಂದು ತಲೆಬುರುಡೆ ಇರುತ್ತೆ, ಆತ ಅದನ್ನು ತೆಗೆದು ಚೀಲಕ್ಕೆ ಹಾಕ್ಕೊಳ್ತಾನೆ ಒಬ್ಬ ವ್ಯಕ್ತಿ. ಇತ್ತೀಚೆಗೆ ಹೊರತೆಗೆದ ಕಳೆ ಬರಹ ಅಂತಾರೆ ಇದಕ್ಕೆ. ನೋಡಿ ಎಲ್ಲಿದೆ ಈ ವಿಡಿಯೋ, ಯಾವತ್ತು ಶೂಟ್ ಆಯಿತು, ಎಲ್ಲಿ ಶೂಟ್ ಆಯಿತು, ಆ ತಲೆಬುರುಡೆಯನ್ನ ತೆಗೆದು ಚೀಲಕ್ಕೆ ಹಾಕಿಕೊಳ್ತಾ ಇರುವ ವ್ಯಕ್ತಿ ಯಾರು ಯಾವುದು ಗೊತ್ತಿಲ್ಲ. ಒಂದು ತಲೆಬುರುಡೆಯನ್ನಂತೂ ತಗೊಂಡು ಬಂದಿದ್ದಾನೆ ಈ ವ್ಯಕ್ತಿ, ಇದೇ ಅದು ಅಂತ. ಇತ್ತೀಚೆಗೆ ಹೊರತೆಗೆದ ಕಳೆ ಬರಹ ಅಂತಾರೆ ಇದಕ್ಕೆ ಪತ್ರದಲ್ಲಿ.
ತಲೆಬುರುಡೆ ಇರುವ ಕಾರಣಕ್ಕೆ ಅದನ್ನು ಸ್ವಲ್ಪ ಮಾಸ್ಕ್ ಮಾಡಿದ್ದೀವಿ, ನೋಡಿದ್ರೆ ಗೊತ್ತಾಗುತ್ತದೆ ಯಾವುದೋ ಕಾಡು ಅಂತ. ಯಾವ ಕಾಡು ಗೊತ್ತಿಲ್ಲ. ತಾನು ಪಶ್ಚಾತ್ತಾಪದಿಂದ ಪೊಲೀಸರ ಎದುರು ಸತ್ಯವನ್ನ ಹೇಳಿಕೊಳ್ಳುವುದಕ್ಕೆ ಬಂದಂಥ ವ್ಯಕ್ತಿ ವಕೀಲರ ಮೂಲಕ ಬರ್ತಾರೆ. ಆದರೆ ಆ ತಲೆಬುರುಡೆ ಇದ್ದ ಜಾಗದಲ್ಲಿ ಪಂಚನಾಮ ಆಗಬೇಕು, ಅದ್ಯಾವುದು ಅಂದಾಜಿದ್ದಂತೆ ಆ ವ್ಯಕ್ತಿಗೆ ಅನ್ನಿಸ್ತಿಲ್ಲ. ಇದೊಂದು ಪತ್ರ, ವಕೀಲರ ಸಹಿ ಮತ್ತು 22 ಜೂನ್ ತಾರೀಖು, ಸಾರ್ವಜನಿಕ ಮಾಹಿತಿಗಾಗಿ ಅಂತ ಬರುತ್ತೆ ಈ ಪತ್ರ. ಸಾರ್ವಜನಿಕ ಮಾಹಿತಿಗಾಗಿ. ಇದಾದ ನಂತರ ಸಾರ್ವಜನಿಕ ವಲಯದಲ್ಲಿ ಚರ್ಚೆಗಳು ಶುರುವಾಗ್ತವೆ. ಧರ್ಮಸ್ಥಳದಲ್ಲಿ ನೂರಾರು ಶವಗಳನ್ನು ಹೂತಾಕಿದಾರ, ನೂರಾರು ಶವಗಳನ್ನು ಹೂತಾಕಿದಾರ. ಇಬ್ಬರು ವಕೀಲರ ಮೂಲಕ ಧರ್ಮಸ್ಥಳ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡ್ತಾರೆ, ಹೂತು ಹಾಕಿರುವ ಶವಗಳ ಬಗ್ಗೆ ಕಂಪ್ಲೇಂಟ್.
ಇದು Asianet news network ಪ್ರಸ್ತುತಿ.